ಆಧ್ಯಾತ್ಮಿಕ ಮಂದಿರ ಹತ್ರ ಇದ್ದೀವಿ ಈಗ. ನಮ್ಮ ಮಮ್ಮಿ ಮುಂದೆ ನಡ್ಕೊಂಡು ಹೋಗ್ತಾವ್ರೆ. ನೋಡಿ ಇಲ್ಲಿ ಗಣಪತಿ ಗಣಪತಿ ಆಂಜನೇಯ ಸ್ವಾಮಿ, ಕೃಷ್ಣ. ಇದು ಪಾರ್ಕ್ ತರನು ಅನ್ಬೋದು. ಈ ಕಡೆಯಿಂದ ನಮ್ಮ ಇಲ್ಲಿ ಬಾ. ಹ್ಮ್ ನೋಡಿ, ಈ ಪಾರ್ಕಲ್ಲಿ ಗಣಪತಿ, ಆಂಜನೇಯ ಸ್ವಾಮಿ, ಕೃಷ್ಣ ಸ್ಟ್ಯಾಚ್ಯೂ ಇದೆ. ಆ, ಜೊತೆಗೆ ಟೆಂಪಲ್ಸ್ ಕೂಡ ಇದೆ ಅಲ್ಲಿ. ಗಣಪತಿ ಟೆಂಪಲ್ ಇದೆ, ಶಿವ ಟೆಂಪಲ್ ಇದೆ, ಆಂಜನೇಯ ಸ್ವಾಮಿ ಇದೆ, ಕೃಷ್ಣ ಇದೆ, ಮತ್ತೆ ಇನ್ನೊಂದು ದೇವಿ, ಇನ್ನೊಂದೆರಡು ದೇವಿ ದೇವಿ ಮತ್ತೆ ದೇವರು ಎರಡೂ ಇದೆ, ದೇವರಿದೆ. ಅದರ ಹೆಸರು ನನ್ಗೇನು ಅಂತ ಗೊತ್ತಿಲ್ಲ. ಆ, ಚೆನ್ನಾಗಿದೆ ಇದು. ನೀವು ಈ ಕಡೆ ಏನಾದರೂ ಬಂದಿದ್ರೆ ಇಲ್ಲಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಪೇರೆಂಟ್ಸ್ ಅವ್ರ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಇಲ್ಲಿ ನೋಡಿ ಎಲ್ಲ ಆಟ ಆಡಿಸ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಆಗ್ತಿದ್ದಾರೆ. ಅಲ್ಲಿ ದೇವ್ರಿಗೆ ಕೈ ಮುಕ್ಕೊಬಂದು ಆರಾಮಾಗಿ ಇಲ್ಲೆಲ್ಲ ಕುತ್ಕೊಂಡು ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಅವ್ರ ಪೇರೆಂಟ್ಸ್ ಕುತ್ಕೊಂಡು ನೋಡ್ತಾ ಇದ್ದಾರೆ. ಇಲ್ಲಿ ಮಕ್ಕಳಂತೂ ಫೋಟೋಸ್ ತಕ್ಕೊಂತಾ ಇದ್ದಾರೆ ಆನೆ ಜೊತೆ ಎಲ್ಲ. ಆ, ಇನ್ನು ಕೆಲವರು ಫೋಟೋಸು, ವೀಡಿಯೋಸು ಆ ಥರ ಎಲ್ಲ ಮಾಡ್ತಿದ್ದಾರೆ. ಇನ್ನು ಕೆಲವರು ಆ ಕಡೆ ಆ ಕಡೆ ಸೈಡಲ್ಲಿ ಫೋಟೋಶೂಟು ಕೂಡ ಮಾಡ್ತಿದ್ದಾರೆ ಅಲ್ಲಿ. ಮೇ ಬಿ ಬ್ರೈಡ್ ಅನ್ಸುತ್ತೆ ಯಾರೋ, ಅವ್ರಿಗೆ ಫೋಟೋಶೂಟ್ ಎಲ್ಲ ಮಾಡ್ತಾ ಇದ್ದಾರೆ. ಓ ಬ್ರೈಡ್ ಅಲ್ಲ, ಓ ಪ್ರೆಗ್ನೆಂಟ್ ಲೇಡಿ ಅವರು. ಗೌನ್ ಹಾಕೊಂಡಿದ್ದಾರೆ ಅವರು, ಒಂದು ಗೌನ್ ಹಾಕೊಂಡು ಫೋಟೋಶೂಟ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಕ್ರೀಮ್ ಕಲರ್ ಗೌನ್ ಹಾಕೊಂಡಿದ್ದಾರೆ ಅವರು. ತುಂಬಾ ಚೆನ್ನಾಗಿದೆ ಅದು, ಫೋಟೋಶೂಟ್ ಮಾಡ್ತಾ ಇದ್ದಾರೆ. ಹ್ಮ್ ಆ ಕಡೆ ಸೈಡ್ ತುಂಬಾ ಚೆನ್ನಾಗಿದೆ ಎಂಟ್ರೆನ್ಸ್ ಆ ಕಡೆ. ನೀವೇನಾದ್ರೂ ಇಲ್ಲಿ ವಿಸಿಟ್ ಮಾಡಿದ್ರೆ ನಿಮ್ಗೆ ಏನ್ ಅನ್ನಿಸ್ತು ಈ ಪ್ಲೇಸ್ ಬಗ್ಗೆ ಅಂತ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿದೆ ಪ್ಲೇಸು. ಬನ್ನಿ ನೋಡೋಣ ನಾವಾಗಿ ಈಗ ಆ ಗಣಪತಿ ಟೆಂಪಲ್ ವಿಸಿಟ್ ಮಾಡೋಣ. ಮತ್ತೆ ಅಲ್ಲಿ ಕೃಷ್ಣ, ಆಂಜನೇಯ ಸ್ವಾಮಿ ಅಲ್ಲೂ ದರ್ಶನ ಮಾಡ್ಕೊಂಡು ಒಂದು ಪಾರ್ಕ್ ನೋಡ್ಕೊಂಡು ಬರೋಣ ಒಂದು ರೌಂಡಲ್ಲಿ. ಹ್ಮ್ ಓಕೆನಾ? ನೋಡಿ, ಇದು ಎಂಟ್ರೆನ್ಸ್. ಈಗ ಹೋಗ್ಬೋದು ನಾವು. ಆ ಹಿಂಗೆ ಹೋದ ತಕ್ಷಣ ಆಂಜನೇಯ ಸ್ವಾಮಿ ಸಿಗುತ್ತೆ ಅಲ್ಲಿ ಸ್ಟಾರ್ಟಿಂಗಲ್ಲಿ. ಆಂಜನೇಯ ಸ್ವಾಮಿ ಫಸ್ಟು ಆ ಕಡೆ ಗಣಪತಿ ಇದೆ. ಗಣಪತಿನ ಫಸ್ಟ್ ದರ್ಶನ ಮಾಡಿಕೊಂಡು ಆಮೇಲೆ ಶಿವ, ಶಿವನ ದರ್ಶನ ಮಾಡ್ಕೊಂಡು ಆಮೇಲೆ ಗಣಪತಿ ಇದೆ, ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ದೇವ್ರ ದೇವರಿದೆ ಪಕ್ಕದಲ್ಲಿ, ಹಂಗೆ ಕೃಷ್ಣನೂ ಇದೆ. ದರ್ಶನ ಮಾಡಿಕೊಂಡು ಹೋಗೋಣ ನಾವು ಇವತ್ತು. ಹೇಳಿದ್ನಲ್ವಾ, ಅಲ್ಲಿ ಪ್ರೆಗ್ನೆಂಟ್ ಲೇಡಿಗೆ ಒಂದು ಫೋಟೋಶೂಟ್ ನಡೀತಾ ಇದೆ. ಚೆನ್ನಾಗಿದೆ. ಅವರು ಆ ಪಿಂಕ್ ಕಲರ್ ಗೌನ್ ಹಾಕೊಂಡಿದ್ದಾರೆ, ಚೆನ್ನಾಗಿದೆ ಅದು. ಇಲ್ಲಿ ಕೂಡ ಫೋಟೋಶೂಟ್ ನಡೀತಾ ಇದೆ. ನೋಡಿ, ಮಕ್ಕಳೆಲ್ಲ ಆಟ ಆಡ್ತಾವ್ರೆ. ಜಿರಾಫೆ ಮೇಲೆಲ್ಲ ಹತ್ತಿ ಕೂತಿದ್ದಾರೆ ಮಕ್ಕಳು. ಹತ್ತಿದ್ಯಾ ಬಾಬು? ಹತ್ತಿದ್ಯಾ? ನೋಡಿ, ಪಾಪು ಎಲ್ಲ ಜಿಂಕೆ ಮೇಲೆ ಕುತ್ಕೊಂಡ್ ತಕ್ಕೊಂತ ಇದೆ. ಅಲ್ಲಿ ಕೃಷ್ಣ ಮತ್ತೆ ಆಂಜನೇಯ ಸ್ವಾಮಿ, ಗಣಪತಿ. ನೋಡಿ, ಇದೆ ಫಿಶ್, ಮತ್ಸ್ಯ.
ನೋಡಿದ್ರಲ್ವಾ, ನಿಮ್ಗೆ ಈ ವಿಡಿಯೋ ಇಷ್ಟ ಇದೆ ಅಂತ ನಾನು ಅನ್ಕೊತೀನಿ. ನಿಮ್ಗೆ ಇಷ್ಟ ಇದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching, bye. ಕೊನೆಯದಾಗಿ ನಿಮ್ಗೆ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಬಾಯ್ ಬಾಯ್.